ರಾಜಕಾರಣ ಬೇಡ. ಭಾಳ ಇನ್ನೋಸೆಂಟು ಜೀವಗಳು ಇದರಲ್ಲಿ ಜೀವ ಕಳ್ಕೊಂಡಿರ್ತಕ್ಕಂಥ ಒಂದು ಘಟನೆ. ಇಂಥ ಸಂದರ್ಭದಲ್ಲಿ ಇಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥ ಅಗತ್ಯತೆ ಬೇಡ. ನಾವೆಲ್ಲರೂ ಕೂಡ ಭಾರತೀಯರಾಗಿ ಇವತ್ತು ಭಾರತ ದೇಶದ, ಅದರಲ್ಲೂ ದೆಹಲಿನಲ್ಲಿ ಇರ್ತಕ್ಕಂಥ ನಿವಾಸಿಗಳ ಮೇಲೆ ಇವತ್ತೇನು ಈಗ ಭಾಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಗಂಭೀರವಾಗಿ 10 ಜನ ತೀರ್ಕೊಂಡು ಹೋಗಿದ್ದಾರೆ. ಅವರ ಮೃತ ಕುಟುಂಬದ ಜೊತೆ ನಾವು ಸಾಂತ್ವನವನ್ನು ಹೇಳ್ತಾ, ಧೈರ್ಯ ತುಂಬ್ತಾ, ಇನ್ನು ಇದು ಏನಾಗಿದೆ ಇದ್ರ ಬಗ್ಗೆ ತನಿಖೆ ಮೂಲಕನೇ ಹೊರಗಡೆ ಬರಬೇಕಾಗ್ತದೆ. ಈಗ ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಬೇಡ.
ಸರ್, ಎಲ್ಲ ಒಂದ್ ಕಡೆ ಬಾಂಬ್ ಬ್ಲಾಸ್ಟ್ ವಿಚಾರದಲ್ಲಿದ್ರೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದಾರಲ್ಲ ಸರ್, ಏನ್ ಸರ್ ಇದು ವಿಚಾರ?
ನಿಮಗೆ ಬಹುಶಃ ಈ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಕೊನೆಗೆ ಇದು ಮಾರ್ಚ್ವರೆಗೂ ಹೋಯ್ತದ, ಏಪ್ರಿಲ್ವರೆಗೂ ಹೋಯ್ತದ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮಾಧ್ಯಮದ ಸ್ನೇಹಿತರಿಗೆ ಪ್ರತಿದಿನ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಪ್ರತಿನಿತ್ಯ ಯಾರು ಡೆಲ್ಲಿಗೆ ಹೋದ್ರು, ಡೆಲ್ಲಿಲಿ ಕಾಫಿ ಕುಡಿದ್ರ, ತಿಂಡಿ ತಿಂದ್ರ, ಅಥವಾ ಕೇಂದ್ರದ ನಾಯಕರು ಟೈಮ್ ಕೊಟ್ಟಿದ್ರ, ಟೈಮ್ ಕೊಟ್ಟಿದ್ರೆ ಭೇಟಿ ಆದ್ರ, ಅಥವಾ ವಾಪಸ್ ಹಂಗೆ ಕಳಿಸಿದ್ರ, ಇದೇ ಚರ್ಚೆ ಆಗ್ತಾ ಇದೆ ಅಣ್ಣ. ಬಟ್ ಅಲ್ಟಿಮೇಟ್ಲಿ ನೋಡಿ, ಇಲ್ಲಿ ರಾಜ್ಯದ 7.5 ಕೋಟಿ ಕನ್ನಡಿಗರಿಗೆ, ಅದರಲ್ಲೂ ಶಾಸಕ ಸ್ಥಾನದಲ್ಲಿ ಕೂತಿರ್ತಕ್ಕಂಥ 3 ಪಕ್ಷದ ಶಾಸಕರಿಗೆ ಅಭಿವೃದ್ಧಿ ವಿಚಾರವಾಗಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ಇಲ್ಲಿ ವೆಂಕಟಶಿವಾರೆಡ್ಡಿ ಅವರು ಕೂಡ ಹಿರಿಯರಿದ್ದಾರೆ. ನಮ್ಮ ಪಕ್ಷದಿಂದ ಅವರು ಕೂಡ ಕೋರ್ಟ್ ಮೆಟ್ಲೇರಿರ್ತಕ್ಕಂಥದ್ದು ಕೂಡ ನೀವು ನೋಡಿದಿರಿ. ಅಂತಿಮವಾಗಿ ಇಲ್ಲಿ 3 ಪಕ್ಷದ ಶಾಸಕರಿಗೂ ಕೂಡ, ಇನ್ಕ್ಲೂಡಿಂಗ್ ಕಾಂಗ್ರೆಸ್, ನಾನು ಹೇಳ್ತಾ ಇರೋದು, ಗ್ಯಾರಂಟಿ ಗ್ಯಾರಂಟಿ ಅಂತ ಮಾತಾಡಿ ಮಾತಾಡಿ ಕೊನೆಗೆ ಇಲ್ಲಿ ಗ್ಯಾರಂಟಿ ಓಟ್ ಹಾಕಿರ್ತಕ್ಕಂಥ ಜನಗಳನ್ನ ಕೈ ಬಿಟ್ಟು ಈಗ ಅಭಿವೃದ್ಧಿ ಸಂಪೂರ್ಣ ಕುಸಿದೋಗಿದೆ ನಮ್ಮ ರಾಜ್ಯದಲ್ಲಿ. ಅದ್ರ ಬಗ್ಗೆ ಚರ್ಚೆ ಮಾಡಿ, ಇಲ್ಲಿ ಯಾರು ಈ CM ಕುರ್ಚಿಲಿ ಕೂತ್ಕೋತಾರೆ, ಯಾರು CM ಕುರ್ಚಿ ಕಳಚೋಯ್ತದೆ ಅನ್ನೋ ಚರ್ಚೆ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋದು ಬೇಡ.
ಜೈಲಿನಲ್ಲೇ ಎಲ್ಲ ಸಿಬ್ಬಂದಿಗಳು ಸಿಗ್ತಾ ಇದೆ ಸರ್.
ಇದರಿಂದ ಯಾರಿಗೂ ಕೂಡ ಹೊಟ್ಟೆ ತುಂಬಲ್ಲ.
Okay sir, thank you.
Thank you ಅಣ್ಣ.